ಸುದ್ದಿವಾಹಿನ ಸ್ವಾಗತ ಇವತ್ತು ನಮ್ಮೆಲ್ಲ ನಿಮ್ಮೆಲ್ಲರ ಆರಾಧ್ಯ ದೇವತೆ ತಾಯಿ ನಮ್ಮ ಗಂಗಮ್ಮನ ಇವತ್ತು ಆರಾಧನೆ ಇವತ್ತು ನಮ್ಮ ಗಂಗಮ್ಮ ಅಂತ ಕರಿತೀನಿ ಹೆಂಗ್ ಪ್ರತಿ ವರ್ಷನೂ ಬಾರು ವಿಜೃಂಭಣೆಯಿಂದ ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ ಈಗಾಗ್ಲೇ ನಮ್ಮ ಅಧ್ಯಕ್ಷರೆಲ್ಲ ಬಂದು ಹೋಗಿದ್ದಾರೆ ನಾನು ಬೆಂಗಳೂರಿಂದ ಬಂದೆ ಸೊ ಅದರಿಂದ ನಾನು ಮತ್ತು ನಮ್ಮ ಸಮಾಜ ಸೇವಕರು ಮತ್ತು ನಮ್ಮ ಸತ್ಯಣ್ಣ ಆಗ ನಮ್ಮ ಎಲ್ಲ ನಮ್ಮ ಜಗಿ ಮತ್ತು ನಮ್ಮೆಲ್ಲಾ ಲೀಡರ್ಸ್ ಬಂದು ತಾಯಿ ಒಂದು ಆಶೀರ್ವಾದ ಪಡೆದು ಹೋಗ್ತಾ ಇದೀವಿ ತಾಯಿ ಹತ್ರ ಕೂಡ ಮೊನ್ನೆ ಲಾಸ್ಟ್ ಟೈಮ್ ಬಂದಾಗ ಕೂಡ ಕೇಳ್ಕೊಂಡಿದ್ದೆ ನಾನು ತಾಯಿ ಗೆಲ್ಸ್ಕೊಡಮ್ಮ ನಿಮ್ ಏನ್ ಮಾಡ್ತೀವಿ ಅಂತ ಗೆಲ್ಸ್ಕೊಂಡಿದ್ವಿ ಈಗಾಗಲೇ ಒಂದು ವರ್ಷ ಪೂರ್ತಿ ಆಗಿದೆ ಸೊ ಅದರಿಂದ ಮುಂದಿನ ಹತ್ತನೇ ತಾರೀಕಿಂದ ಕೋಡ್ ಹಾಕೊಂಡಿಟ್ಟು ಮುಗಿದ್ಮೇಲೆ ಪ್ರತಿ ಪಂಚಾಯತಿಗೂ ಪ್ರತಿ ಆಫೀಸ್ಗೂ ವಿಜಿಟ್ ಕೊಡೋ ಮುಖಾಂತರವಾಗಿ ಪ್ರತಿ ಶನಿವಾರ ಆಫೀಸ್ ಆಫೀಸಲ್ಲಿ ಕೂತ್ಕೊಂಡು ಜನಸೇವೆ ಮಾಡೋ ಮುಖಾಂತರವಾಗಿ ಪ್ರತಿ ಸೋಮವಾರ ಬಂದ್ಬಿಟ್ಟು ಜನಸಂಪರ್ಕ ಮತ್ತು ತಾಲೂಕು ಆಫೀಸರ್ ಕೂತ್ಕೊಂಡು ಒಂದು ಮುಖಾಂತರ ವಿನೂತವಾಗಿ ಕಾರ್ಯಕ್ರಮ ಹಾಕೊಂಡಿದೀವಿ ಸೊ ಮುಂಬರುವ ನಾಲ್ಕನೇ ತಾರೀಕು ಆದ್ಮೇಲೆ ಹತ್ತನೇ ತಾರೀಕು ಕೋಡೆ ಕಣ್ ಆದ್ಮೇಲೆ ಇವತ್ತು ಜನಸಂಪರ್ಕ ಭೇಟಿಯನ್ನ ಮತ್ತು ಪಂಚಾಯತಿ ಪಂಚಾಯತಿ ವಿಸಿಟ್ ನ ಮಾಡ್ಬೇಕಂತ ಡಿಸೈಡ್ ಆಗಿ ಈ ತಾಯಿನ ಕೇಳ್ಕೊಂಡು ಸೊ ಮುಂದಿನ ದಿವಸದಲ್ಲಿ ರೈತರ ಜನಾಂಗದಲ್ಲಿ ಒಳ್ಳೆ ಮಳೆ ಬೆಳೆ ಆಗಿ ತಾಲೂಕ್ ಸಂತೃಪ್ತಿಯಾಗಿ ಸಮೃದ್ಧಿಯಾಗಿರ್ಲಿ ಅಂತ ಕೇಳ್ಕೊಂಡಿದಿನಿ ಇವತ್ತಿನ ಎಲ್ಲಾ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡ್ಕೊಂಡಿರ್ತಕ್ಕಂಥ ಎಲ್ಲಾ ನಾಯಕರಿಗೂ ಒಂದ್ಸುತ್ತ ಸೊ ಮುಂದಿನ ದಿವಸಗಳಲ್ಲಿ ಒಂದು ಸುಭದ್ರವಾಗಿ ಮತ್ತು ಆಡಳಿತ ಕೊಡ್ಲಿಕ್ಕೆ ஆ தாயி ஆசிர்வாத கொடுத்து கேட்குது